ಲಿವ್ ಅಥವಾ ಲೈವ್ ಆಲಿವ್ ಪ್ರೂವ್ ಶೋವ್ ಸ್ಟೋವ್ ಮೂವ್ ವಾಲ್ವ್ ಸ್ಲೀವ್ ಆಕ್ಟಿವ್ ಅಚೀವ್ ಎಲ್ಲ ವಿ ಐ ಮೀನ್ ವ ಸೌಂಡ್ ಇದೆ ಬಟ್ ವಿ ಅಲ್ಲಿ ವಿ ಇದೆ ವಿ ವಿಂಡ್ ಆಗ್ತಾ ಇಲ್ಲ ಓಕೆ ಈಗ ಉದಾಹರಣೆಗೆ ಟಿನ್ ಟಿನ್ ಅನ್ನೋ ಪದ ಇದೆ ಇದು ಯಾವ ಅಕ್ಷರದಲ್ಲಿ ಎಂಡ್ ಆಗ್ತಾ ಇದೆ ಎನ್ ಅಲ್ಲಿ ಎಂಡ್ ಆಗ್ತಾ ಇದೆ ಕೊನೆ ಕೊನೆಯಲ್ಲಿರೋ ಶಬ್ದ ಏನು ಸೊ ಎನ್ನಲ್ಲೇ ಆಗ್ತಾ ಇದೆ ಕೊನೆಯಲ್ಲಿರೋ ಅಕ್ಷರನು ಎನ್ ರೈಟ್ ಬಟ್ ಇಲ್ಲಿ ಅಲ್ಲಿ ಎಂಡಾಗುತ್ತೆ ಬಟ್ ಕೊನೆ ಅಕ್ಷರ ಯಾವುದು ಇ ಅದು ಯಾಕೆ ಹಾಕೊಂಡಿದ್ದೀವಿ ಯಾಕೆಂದರೆ ವಿ ಅಲ್ಲಿ ಅಕ್ಷರ ವಿ ಅಕ್ಷರದಲ್ಲಿ ಪದ ಕೊನೆಗೊಳ್ಳೋ ಹಾಗೆ ಇಲ್ಲ ಅಂತ ರೂಲ್ ಇದೆ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಅನಿಲ್ ಕುಮಾರ್ ಬನ್ನಿ ಇಂಗ್ಲೀಷ್ ಕನ್ನಡ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ ನೀವು ಚಾನಲ್ಗೆ ಹೊಸ ಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಬರಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆಮ್ ಯು ಟು ಟೀಚ್ ಇಂಗ್ಲೀಷ್ ಸ್ನೇಹಿತರೆ ಈ ವಿಡಿಯೋವನ್ನು ದಯವಿಟ್ಟು ಕೊನೆ ನೋಡಿ ಯಾಕಂದ್ರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ವಿಡಿಯೋ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಟ್ಟು ಬಿಡಲಿ ಅಂಡ್ ನಿಮಗೆ ಇಷ್ಟವಾದ್ರೆ ಹಾಗೆ ಈ ವಿಡಿಯೋನ ಶೇರ್ ಮಾಡಿ

ಹಾಗಾದರೆ ವ್ವ ಬರೋದೇ ಇಲ್ವಾ ವವ್ ಅಂತ ಬರುತ್ತೆ ಈಗ ಡ್ರೈವ್ ಟ್ವೆಲ್ವ್ ಗಿವ್ ಗೇವ್ ಎಲ್ಲ ವ ಬರುತ್ತೆ ವ ಸೌಂಡ್ ಬರುತ್ತೆ ಆದರೆ ನಾವೇನು ಮಾಡಬೇಕು ಅಂದರೆ ಎಂಡ್ ಆಗೋದಿಲ್ಲ ವಿ ಸೌಂಡ್ ಇದೆ ಬಟ್ ನಾವು ಇ ಹಾಕ್ಕೋಬೇಕು ಜೊತೆಗೆ ಇ ಹಾಕೋಬೇಕು ವಿಚ್ ಇಸ್ ಕಾಟ್ ಸೈಲೆಂಟ್ ಇ ಅದಕ್ಕೆ ನಾವು ಸೈಲೆಂಟ್ ಇ ಅಂತ ಹೇಳ್ತೀವಿ ಸೊ ಯಾವುದೇ ಪದ ಈ ಶಬ್ದದಲ್ಲಿ ಎಂಡ್ ಆಯಿತು ಅಂದ್ರೆ ನೀವು ಹಂಗೆ ವಿ ಎಲ್ಲ ಬಿಟ್ಬಿಡೋಂಗಿಲ್ಲ ಈಗ ಉದಾಹರಣೆಗೆ ಎಕ್ಸಾಂಪಲ್ ಲವ್ ಪ್ರೀತಿ ರೈಟ್ ಡವ್ ಅಥವಾ ಡೋ ಡಮ್ ಅಥವಾ ಡೋ ರೈಟ್ ಗಿವ್ ಇದನ್ನ ಇಂಗ್ಲಿಷ್ ಅಲ್ಲಿ ಬರೀಬೇಕಂತ ಹೇಳಿದ್ರೆ ಲವ್ ಎಲ್ ಓ ವಿ ಡಬ್ ಡಿ ಓ ವಿ ಗಿವ್ ಜಿ ಐ ವಿ ಜಿ ಐ ವಿ ಗಿವ್ ಆಯ್ತಲ್ವಾ ಫೋನಿಕ್ಸ್ ಪ್ರಕಾರ ಜಿ ಗಿವ್ ಡವ್ ಲವ್ ಈಗ ಫೋನಿಕ್ಸ್ ಪ್ರಕಾರ ಅದು ಓಕೆ ಬಟ್ ರೂಲ್ಸ್ ಪ್ರಕಾರ ಏನು ಅಲ್ಲಿ ಎಂಡ್ ಆಗಲ್ಲ ಹಾಗಾಗಿ ನಾವು ಒಂದು ಸೈಲೆಂಟ್ ಇ ಹಾಕ್ಬೇಕಲ್ಲಿ ಸೈಲೆಂಟ್ ಅದು ಅಲ್ಲಿ ನೀವು ಸೌಂಡ್ ಮಾಡಂಗಿಲ್ಲ ಅದನ್ನ ಲವ್ ಅಂತ ಹೇಳಂಗಿಲ್ಲ ಇದು ಡವ ಅಂತ ಹೇಳಂಗಿಲ್ಲ ಗಿವೆ ಅಂತ ಹೇಳಂಗಿಲ್ಲ ಲವ್ ಡವ್ ಗಿವ್ ಓಕೆ ರೂಲ್ ಆಗಿದೆ ಅಷ್ಟೇ ಯಾಕೆ ಕನ್ಫ್ಯೂಷನ್ ಕ್ರಿಯೇಟ್ ಆಗಬಾರ್ದು ಅಂತ ಹಾಕಿದ್ದಾರೆ ಯಾಕೆಂದ್ರೆ ಜಿ ಐ ವಿ ಆದ್ಮೇಲೆ ಅದು ಅರ್ಧ ಬರ್ದಿದ್ದಾರೆ ಅಂತ ಅನ್ಕೋಬಾರದು ಫುಲ್ ಕಂಪ್ಲೀಟ್ ಆಗಿದೆ ಜಿ ಐ ವಿ ಅದು ಹಾ ಅದು ಗಿವ್ ನೀವು ಜಿ ಐ ವಿ ಅಂತ ಬರೆದ್ಬಿಟ್ರೆ ಮುಂದೇನೋ ಬಿಟ್ಟಿದ್ದಾರೆ ಅಂತ ಅನ್ಕೋತಾರೆ ಯಾಕೆಂದ್ರೆ ಜಿ ಐ ವಿ ಐ ಎನ್ ಜಿ ಆಗ್ಬೋದು ಗಿವಿಂಗ್ ಆಗ್ಬೋದು ಜಿ ಐ ವಿ ಇ ಎನ್ ಆಗ್ಬೋದು ಗಿವನ್ ಆಗ್ಬೋದು ಅಥವಾ ಜಿ ಐ ವಿ ಇ ಎಸ್ ಗಿವ್ಸ್ ಆಗ್ಬೋದು ಅದು ಅರ್ಧ ಬರ್ದಿದ್ದೀರಾ ಅಂತ ಅನಿಸುತ್ತೆ ಅಲ್ವಾ ಹಾಗಾಗಿಂತಲ್ಲ ಅದಕ್ಕೆ ಸಪ್ರೇಟಾಗಿ ಏನಾದರೂ ಇರುತ್ತೆ ರೀಸನ್ ಇರುತ್ತೆ ರೀಸನ್ ಯಾಕೆ ಅಂತ ಹೇಳಿದ್ರೆ ವಿ ಇ ಸಾರಿ ವಿ ಅಲ್ಲಿ ಸೊ ದಟ್ ಇಸ್ ಅ ರೀಸನ್ ಲೈಕ್ ಇಟ್ ರೂಲ್ ದೆರ್ ಇಸ್ ಎ ರೂಲ್ ಸೊ ರೂಲ್ ಇಸ್ ದ ರೀಸನ್ ಓಕೆ ರೂಲೇ ಕಾರಣ ಅದಕ್ಕೆ ಇದು ಯಾಕೆಂದರೆ ಬೇರೆ ಭಾಷೆಗಳಲ್ಲಿ ವಿ ಅನ್ನೋದನ್ನು ಯೂಸ್ ಮಾಡ್ತಾರೆ ಹಾಗಾಗಿ ಇಂಗ್ಲೀಷಲ್ಲಿ ಅದನ್ನು ವಿ ಅಲ್ಲಿ ಕೊನೆಗೊಳಿಸೋದಿಲ್ಲ ಟು ಮೇಕ್ ಅ ಡಿಫರೆನ್ಸ್ ಅರ್ಥ ಆಯ್ತಾ ಗೊತ್ತಾಯ್ತಲ್ವಾ ಎಂಡ್ ಆಗಲ್ಲ ಹಾಗಾದರೆ ವಿ ಸೌಂಡ್ ಬರೋದಿಲ್ವಾ ಸೌಂಡ್ ಬರುತ್ತೆ ವಿ ಸೌಂಡ್ ಬರುತ್ತೆ ನಾನು ಹೇಳಿದ್ದಲ್ಲ ಗಿವ್ ಡವ್ ಲವ್ ಸೌಂಡ್ ಬರುತ್ತೆ ವಿ ಅಲ್ಲಿ ಕೊನೆಗೊಳ್ಳಲ್ಲ ಅದಕ್ಕೆ ಒಂದು ಸೈಲೆಂಟ್ ಅಕ್ಷರ ಹಾಕೋಬೇಕು ವಿಚ್ ಇಸ್ ಇದು ಹ್ಯಾವ್ ಇದು ಕೇವ್ E do save. E do gave. Right? E do give. Right? E do wave. E do above. Sound it. Above. Illinois. Above. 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 Drive. ಡ್ರೈವ್ ಡೈವ್ ಫೈವ್ ಎಫ್ ಐ ವಿ ಇ ಫೈವ್ ಫೈವ್ ಅಲ್ಲಿ ವರ್ಕರ್ ಬರಬೇಕು ಬರೀ ಫೈ ಅಂತ ಹೇಳೋದಲ್ಲ ಒನ್ ಟು ತ್ರೀ ಫೋರ್ ಫೈ ಅಲ್ಲ ಒನ್ ಟೂ ತ್ರೀ ಫೋರ್ ಫೈವ್ ಫೈವ್ ಓಕೆ ಹಾಗೆ ಟ್ವೆಲ್ವ್ ಟ್ವೆಲ್ವ್ ಇದೆಯಾ ಇಲ್ಲಿದೆ ನೋಡಿ ಟ್ವೆಲ್ವ್ ಹನ್ನೆರಡು ವಿ ಇದೆ ಟ್ವೆಲ್ ಅಲ್ಲ ಟ್ವೆಲ್ವ್ ಇದು ಲಿವ್ ಅಥವಾ ಲೈವ್ ಆ ಲಿವ್ ಪ್ರೂವ್ ಶೋವ್ ಸ್ಟೋವ್ ಮೂವ್ ವಾಲ್ವ್ ಸ್ಲೀವ್ ಆಕ್ಟಿವ್ ಅಚೀವ್ ಎಲ್ಲ ವಿ ಐ ಮೀನ್ ವ ಸೌಂಡ್ ಇದೆ ಬಟ್ ವಿ ಅಲ್ಲಿ ವಿ ಇದೆ ವಿಂಡ್ ಆಗ್ತಾ ಇಲ್ಲ ಓಕೆ ಈಗ ಉದಾಹರಣೆಗೆ ಟಿನ್ ಟಿನ್ ಅನ್ನೋ ಪದ ಇದೆ ಇದು ಯಾವ ಅಕ್ಷರದಲ್ಲಿ ಎಂಡ್ ಆಗ್ತಾ ಇದೆ ಎನ್ನಲ್ಲಿ ಎಂಡ್ ಆಗ್ತಾ ಇದೆ ಕೊನೆ ಕೊನೆಯಲ್ಲಿರೋ ಶಬ್ದ ಏನು ಸೊ ಎನ್ನಲ್ಲೇ ಎಂಡ್ ಆಗ್ತಾ ಇದೆ ಕೊನೆಯಲ್ಲಿರೋ ಅಕ್ಷರನು ಎನ್ ರೈಟ್ ಬಟ್ ಇಲ್ಲಿ ಎಂಡ್ ಆಗುತ್ತೆ ಬಟ್ ಕೊನೆ ಅಕ್ಷರ ಯಾವುದು ಇ ಅದು ಯಾಕೆ ಹಾಕೊಂಡಿದ್ದೀವಿ ಯಾಕೆಂದರೆ ವಿ ಅಲ್ಲಿ ಅಕ್ಷರ ವಿ ಅಕ್ಷರದಲ್ಲಿ ಪದ ಕೊನೆಗೊಳ್ಳೋ ಹಾಗೆ ಇಲ್ಲ ಅಂತ ರೂಲ್ ಇದೆ ಇದಕ್ಕೂ ಎಕ್ಸೆಪ್ಷನ್ಸ್ ಇಲ್ಲ ಯಾವುದು ಯಾವುದೇ ಪದದಲ್ಲಿ ಬರೋದಿಲ್ಲ ಕಾಮನ್ ಕಾಮನ್ ಪದದಲ್ಲಿ ಯಾವುದ್ರಲ್ಲೂ ಬರೋದಿಲ್ಲ ನೀವು ಈ ಹಾಕಲೇಬೇಕು ವ ಅಂತ ಹೇಳ್ರಿ ಹಾಕ್ಲೇಬೇಕು ನೀವು ಹಾಗಾದ್ರೆ ಡಬ್ಲ್ಯೂ ಈಗ ವ ಅನ್ನಕ್ಕೆ ಡಬ್ಲ್ಯೂ ಹೇಳ್ತೀವಲ್ವಾ ನಾವು ಡಬ್ಲ್ಯೂ ಬಂದಾಗ ನಾವು ವ ಅಂತ ಹೇಳ್ತೀವ ಎಕ್ಸ್ಕ್ಯೂಸ್ ಮೀ ಡಬ್ಲ್ಯೂ ಬಂದಾಗ ಎಕ್ಯೂಸ್ ಮೀ ಡಬ್ಲ್ಯೂ ಬಂದಾಗ ವ ಹೇಳ್ತೀವಿ ಎಲ್ಲಿ ಫಸ್ಟ್ ಹೇಳ್ತೀವಿ ಮಧ್ಯದಲ್ಲಿ ಹೇಳ್ತೀವಿ ಕೊನೆಯಲ್ಲಿ ಹೇಳ್ತೀವ ಇಲ್ಲ ಕೊನೆಯಲ್ಲಿ ಡಬ್ಲ್ಯೂ ಬಂದಾಗ

ಆಯ್ತಲ್ವಾ ಯು ಯು ನೋಡಿ ಓಕೆ ಸೊ ಅಗೇನ್ ರೂಲ್ ನಂಬರ್ ಒನ್ ಇದು ರೂಲ್ ನಂಬರ್ ಒನ್ ಅಲ್ಲೇನೆ ನಾವು ಜೆ ಆಯ್ತು ಜೆ ಆಯ್ತು ಐ ಆಯ್ತು ವಿ ಆಯ್ತು ಈಗ ಯು ತಗೊಳ್ಳೋದು ಓಕೆ ಅಂದ್ರೆ ಯಾವ ಅಲ್ಲಿ ಪದಗಳು ಯು ಅಲ್ಲಿ ಎಂಡ್ ಆಗಲ್ಲ ಯು ಅಲ್ಲಿ ಎಂಡ್ ಆಗಲ್ಲ ಎಕ್ಸೆಪ್ಷನ್ಸ್ ಇದೆ ಇದರಲ್ಲಿ ಎಕ್ಸೆಪ್ಷನ್ಸ್ ಇದೆ ಅದನ್ನು ಆಮೇಲೆ ಹೇಳ್ತೀನಿ ನಾನು ಈಗ ಯು ಅಲ್ಲಿ ಎಂಡ್ ಆಗಲ್ಲ ಯು ಅಲ್ಲಿ ಎಂಡ್ ಆಗೋದ್ರ ಬದಲು ಅದು ಯು ಯು ಅನ್ನೋ ಅಕ್ಷರ ಇದೆಯಲ್ವ ಎ ಇ ಐ ಓ ಯು ಲಾಂಗ್ ಓವೆಲ್ ಯು ಸೌಂಡಲ್ಲಿ ಎಂಡ್ ಆಗುತ್ತೆ ಅಥವಾ ಉ ಸೌಂಡಲ್ಲಿ ಎಂಡ್ ಆಗುತ್ತೆ ಯು ಯು ಅಂತ ಎಂಡ್ ಆಗ್ಬೋದು ಅಥವಾ ಉ ಅಂತ ಎಂಡಾಗ್ಬೋದು ಆದರೆ ಅಲ್ಲಿ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ ಓಕೆ ಇಲ್ಲಿ ಕ್ಯೂ ಅಂತ ಇದೆ ಇದನ್ನ ನಾವು ಕ್ಯೂ ಅಂತ ಓದ್ತೀವಿ ಇದನ್ನ ಡ್ಯೂ ಡ್ಯೂ ಅಂತ ಓದ್ತೀವಿ ಇದನ್ನ ಕ್ಯೂ ಇದು ಕ್ಯೂ ಇವೆರಡಕ್ಕೂ ವ್ಯತ್ಯಾಸ ಇದೆ ಇದು ಬೇರೆ ಮೀನಿಂಗ್ ಇದು ಬೇರೆ ಮೀನಿಂಗ್ ಇದು ಕ್ಯೂ ಕ್ಯೂ ಅಂದ್ರೆ ಲೈನ್ ಕ್ಯೂ ಯು ಇ ಯು ಇ ಅಂದ್ರೆ ಲೈನ್ ಅದು ಲೈನಿಗೆ ಕ್ಯೂ ನಲ್ಲಿ ಬನ್ನಿ ಅಂತ ಹೇಳಲ್ವಾ ಅದಕ್ಕೆ ಲೈನ್ ಆ ಲೈನ್ ಗೆ ಸ್ಪೆಲ್ಲಿಂಗ್ ಬಂದು ಕ್ಯೂ ಯು ಇ ಯು ಇ ಇದು ಬ್ಲೂ ಬ್ಲೂ ಕ್ಲೂ ಎಲ್ಲ ನಿಮಗೆ ಊ ಸೌಂಡ್ ಇದೆ ನೋಡಿ ಆಮೇಲೆ ಇದು ಗ್ಲೂ ಇದು ಟ್ರೂ ಇದು ಆರ್ ಗ್ಯು ಓಕೆ ಶಬ್ದ ಏನು ಉ ಅಂತ ಬರುತ್ತೆ ಉ ಅಂತ ಬರುತ್ತೆ ಯು ಅಂತ ಬರುತ್ತೆ ಆದರೆ ಯು ಅನ್ನು ಅಕ್ಷರ ಹಾಕೋ ಹಾಗೆ ಇಲ್ಲ ರೂಲ್ ಪ್ರಕಾರ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ ಓಕೆ ಅದ್ರ ಬದಲು ಏನು ಹಾಕಬೇಕು ಅದ್ರ ಬದಲು ಏನು ಬರುತ್ತೆ ಒಂದು ಯು ಇ ಬರುತ್ತೆ ಅಥವಾ ಇ ಡಬ್ಲ್ಯೂ ಬರುತ್ತೆ ಯು ಅಂತ ಸೌಂಡ್ ಬರುತ್ತೆ ಉ ಅಂತ ಸೌಂಡ್ ಬರುತ್ತೆ ಆದರೆ ನೀವೇನು ಮಾಡಬೇಕು ಯು ಹಾಕೋ ಹಾಗೆ ಇಲ್ಲ ಅಲ್ಲಿ ಏನು ಹಾಕಬೇಕದ್ರ ಬದಲು ಯು ಇ ಹಾಕಬೇಕು ಅಥವಾ ಇ ಡಬ್ಲ್ಯೂ ಹಾಕಬೇಕು ಸೊ ಯು ಇ ಬರುವಂಥದ್ದು ನೋಡಿ ಕ್ಯೂ ಕ್ಯೂ ಬ್ಲೂ ಕ್ಲೂ ಟ್ರೂ ಆರ್ಗ್ಯೂ ಇಶ್ಯೂ ವೆನ್ ಯು ವ್ಯಾಲ್ಯೂ ಅವೆನ್ ಯು ಫ್ಯೂ ಇ ಡಬ್ಲ್ಯೂ ಸ್ಟಾರ್ಟ್ ಆಯ್ತು ನೋಡಿ ಇ ಡಬ್ಲ್ಯೂ ಸೊ ಇಲ್ಲಿ ನೋಡಿ ಅವೆನ್ ಯು ಇದು ಫ್ಯೂ ಯು ಯು ಎರಡರಲ್ಲಿ ಯು ಯು ಇದೆ ಆದರೆ ಒಂದರಲ್ಲಿ ಯು ಇದೆ ಇನ್ನೊಂದರಲ್ಲಿ ಇ ಡಬ್ಲ್ಯೂ ಇದೆ ಓಕೆ ಇದು ಸ್ಕ್ರೂ ಇಲ್ಲಿ ಯು ಇದ್ರೆ ಇಲ್ಲಿ ಯು ಇದೆ ಇಲ್ಲಿ ಉ ಇದೆ ಇದು ನಾನು ಇ ಡಬ್ಲ್ಯೂ ಇ ಡಬ್ಲ್ಯೂ ಕಾಂಬಿನೇಷನ್ ಅಲ್ಲಿ ಬರುವಂತಹ ನಿಮಗೆ ಹೇಳ್ಕೊಟ್ಟಿದ್ದೀನಿ ಅದರಲ್ಲೇ ಇರುತ್ತೆ ಇದು ಯು ಇ ಐ ಮೀನ್ ಇ ಡಬ್ಲ್ಯೂ ಎಲ್ ಬರುತ್ತೆ ಅಥವಾ ಇ ಡಬ್ಲ್ಯೂ ಬಂದಾಗ ನಿಮಗೆ ಯು ಎಲ್ಲಿ ಬರುತ್ತೆ ಇ ಡಬ್ಲ್ಯೂ ಬಂದಾಗ ಉ ಎಲ್ಲಿ ಬರುತ್ತೆ ಇಲ್ಲಿ ನೋಡಿ ಇದು ಫ್ಯೂ ಇದು ಸ್ಕ್ರೂ ಇದು ಫ್ಯೂ ಇಲ್ಲಿ ಯು ಬರುತ್ತೆ ಫ್ಯೂ ಸ್ಕ್ರೂ ಥ್ರೂ ಬ್ರೂ ಗ್ರೂ ಕ್ಯಾಶ್ಯೂ ಇದು ಡ್ಯೂ ಇದನ್ನು ಡೂ ಅಂತ ಹೇಳಂಗಿಲ್ಲ ಡ್ಯೂ ಹಾಗೆ ಇದು ಫ್ಯೂ ಓಕೆ ನೆಕ್ಸ್ಟ್ ನೋಡಿ ಇದು ಚೂ ಇದು ಚೂ ಇದು ಎರಡು ಥರ ಹೇಳ್ಬೋದು ನ್ಯೂ ಅಥವಾ ನೂ ಅಂತಲೂ ಹೇಳ್ಬೋದು ಇದು ಕ್ರೂ ಇದನ್ನು ಕ್ರಿಯು ಅಂತ ಹೇಳೋಂಗಿಲ್ಲ ಬರೀ ಕ್ರೂ ಇದು ಬ್ಲೂ ಅಲ್ಲ ಬ್ಲೂ ಬ್ಲೂ ಸೊ ಬ್ಲೂಗೆ ಬಿ ಎಲ್ ಇ ಇದು ಬ್ಲೂನೆ ಬಿ ಎಲ್ ಯು ಇ ಸಾರಿ ಬಿ ಎಲ್ ಇ ಡಬ್ಲ್ಯೂ ಇದು ಬ್ಲೂನೆ ಇದಕ್ಕೆ ನಾವು ಹೋಮೋಫೋನ್ಸ್ ಅಂತ ಹೇಳ್ತೀವಿ ಹೋಮೋಫೋನ್ಸ್ ಒಂದೇ ತರ ಸೌಂಡ್ ಕೇಳಿಸುತ್ತೆ ಹೋಮೋ ಅಂದರೆ ಒಂದೇ ತರ ಫೋನ್ ಅಂದರೆ ಸೌಂಡ್ ಸೊ ಬ್ಲೂ ಬ್ಲೂ ಬ್ಲಿಯು ಅಂತ ಹೇಳಲ್ಲ ಇದನ್ನ ಬ್ಲೂ ಮೀನಿಂಗ್ ಚೇಂಜ್ ಅಷ್ಟೇ ಬ್ಲೂ ಅಂದರೆ ಬಣ್ಣ ನೀಲಿ ಬಣ್ಣ ಬ್ಲೂ ಅಂದರೆ ಗಾಳಿ ಬೀಸಿದ ಅಥವಾ ಹೊಡೆತ ಅದಕ್ಕೆ ಬ್ಲೂ ಬ್ಲೋ ಬ್ಲೂ ಬ್ಲೋನ್ ಅಂತ ಬರುತ್ತೆ ಓಕೆ ಸೊ ಇದು ಫ್ಲೂ ಫ್ಲೂ ಇಲ್ಲಿ ನೋಡಿ ಇ ಡಬ್ಲ್ಯೂ ಇದೆ ವ್ಯೂ ವ್ಯೂ ರಿವ್ಯೂ ಬರುತ್ತೆ ಉ ಬರುತ್ತೆ ಆದರೆ ಯು ಅನ್ನೋ ಅಕ್ಷರ ಬರುವುದಿಲ್ಲ ಏನ್ ಬರೋದಿಲ್ಲ ಯು ಅನ್ನೋ ಸೌಂಡ್ ಬರುತ್ತೆ ಊ ಅಂತ ಸೌಂಡ್ ಬರುತ್ತೆ ಆದರೆ ಯು ಅನ್ನೋ ಅಕ್ಷರ ಬರೋದಿಲ್ಲ ಓಕೆ ಹಾಗೆ ಡಬಲ್ ಓನು ಬರೋದಿಲ್ಲ ಡಬಲ್ ಓ ಉ ಅಂತ ನೀವು ಡಬಲ್ ಓ ಅಲ್ಲಿ ಎಂಡಾಗುತ್ತೆ ಇಲ್ಲ ಡಬಲ್ ಓ ಅಲ್ಲಿ ಒಂದು ಎರಡು ಮೂರು ಪದಗಳು ಬರುತ್ತೆ ಅಷ್ಟೇ ಜಾಸ್ತಿ ಬರೋದಿಲ್ಲ ಓಕೆ ಬಟ್ ಎಕ್ಸೆಪ್ಷನ್ಸ್ ಎಕ್ಸೆಪ್ಷನ್ಸ್ ಅಂತ ಇದೆ ಎಕ್ಸೆಪ್ಷನ್ ಅಂದರೆ ಏನು ಹೊರತುಪಡಿಸಿ ಹೊರತುಪಡಿಸುವುದು ಅಂದರೆ ಈ ಅಕ್ಷ ಈ ಪದಗಳು ಬಿಟ್ಟು ಬೇರೆ ಇನ್ಯಾವುದೇ ಪದಗಳಲ್ಲಿ ಯು ಕೊನೆಯಲ್ಲಿ ಬರಲ್ಲ ಈ ಯಾವ ಪದಗಳು ಯು ನೀನು ಫ್ಲೂ ಎಮು ಬ್ಯೂರೋ ಮೆನ್ಯೂ, ಪ್ಲಾಟೊ ಪ್ಲೇಟು ಲೀವ್ ಅಥವಾ ಸೊ ಈ ಪದಗಳು ಬಿಟ್ಟು ನಿಮಗೆ ಬೇರೆ ಪದಗಳು ಅದರ ಕೊನೆಯಲ್ಲಿ ಡಬ್ಲ್ಯೂ ಸಾರಿ ಯು ಬರೋದಿಲ್ಲ ಓಕೆ ದಟ್ ಇಸ್ ವಾಟ್ ದ ರೂಲ್ ಸೇಸ್ ಎಮು ಉ ಎಮ್ ಎಮ ಅಂತ ಬರ್ತಿದಲ್ಲ ಸೊ ಯು ಫ್ಲೂ ಎಮು ಬ್ಯೂರೋ ಮೆನ್ಯೂ ಪ್ಲಾಟೋ ಲ್ಯೂ ಯು ಬಳಸ್ತೀವಿ ಫ್ಲೂ ಫ್ಲೂ ಅಂದರೆ ಜ್ವರ ಬರ್ಡ್ ಫ್ಲೂ ಸ್ವೈನ್ ಫ್ಲೂ ಜ್ವರ ಎಮು ಅಂದರೆ ಒಂದು ಪಕ್ಷಿ ಬ್ಯೂರೋ ಬ್ಯೂರೋ ಅಂದರೆ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಸಿ ಬಿ ಐ ಸಿ ಬಿ ಐಗೆ ಕನ್ನಡದಲ್ಲಿ ಏನು ಹೇಳ್ತೀವಿ ನಾವು ಕೇಂದ್ರ ದಳ ಹಾ ಕೇಂದ್ರ ತನಿಖಾ ದಳ ರೈಟ್ ಸೊ ಬ್ಯೂರೋ ಅಂದರೆ ದಳ ಅಂತಾಗುತ್ತೆ ಆ ಲೆಕ್ಕದಲ್ಲಿ ಓಕೆ ಸೊ ಮೆನ್ಯೂ ಮೆನ್ಯೂ ಅಂದರೆ ಗೊತ್ತು ನಿಮಗೆ ಪ್ಲ್ಯಾಟೊ ಫ್ಲ್ಯಾಟೊ ಅಂದರೆ ಡೆಕ್ಕನ್ ಪ್ಲ್ಯಾಟೊ ಅದು ಜೋಗ್ರಫಿಯಲ್ಲಿ ಬರೋದು ಲಿಯು ಲಿಯು ಅಂದರೆ ಇನ್ಸ್ಟೆಂಟ್ ಅದರ ಬದಲು ಅಂತಾಗುತ್ತೆ ಓಕೆ ಮೀನಿಂಗ್ ಏನು ಬೇಡ ಬಟ್ ವರ್ಡ್ಸ್ ವರ್ಡ್ಸ್ ನಾವು ಇದು ಕಾಮನ್ ಆಗಿ ಎಲ್ಲ ವರ್ಡ್ಸು ಬಳಸ್ತೀವಿ ಕಾಮನ್ ಆಗಿ ಓಕೆ ಸೊ ಇದರಲ್ಲಿ ನೀವು ಯು ಹಾಕ್ಲೇಬೇಕು ಕೊನೆಗೆ ಯು ಹಾಕದೇ ಇದ್ದರೆ ಅದರಲ್ಲಿ ಮೀನಿಂಗ್ ಚೇಂಜ್ ಆಗುತ್ತೆ ಇಲ್ಲಿ ಯು ಹಾಕದೇ ಇದ್ರೆ ಅದು ಏನೂ ಇರೋದಿಲ್ಲ ಓಕೆ ವೈ ಓ ಯು ಅಥವಾ ನಾನು ನೀನು ಅಂತ ಬರೆಯೋಕೆ ನೀವು ವೈ ಯು ಹಾಕಂಗಿಲ್ಲ ವೈ ಓ ಯುನೇ ಹಾಕಬೇಕು ಮ್ಯೂಟ್ ಮಾಡ್ಕೊಳ್ಳಿ ಓಕೆ ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ ಓಕೆ ಗೊತ್ತಾಯ್ತಲ್ಲ ಎಲ್ರಿಗೂ ಸೊ ಫಸ್ಟ್ ರೂಲ್ ನಿಮಗೆ ಜೆ ಐ ವಿ ಇದನ್ನು ನೆನ್ಪಿಟ್ಕೊಳ್ಳಿ ಜಿ ವು ಅಂತ ನೆನ್ಪಿಟ್ಕೊಳ್ಳಿ ಯಾವುದೇ ಪದ ಇಂಗ್ಲಿಷ್ ಅಲ್ಲಿ ಜಿ ವು ಅಲ್ಲಿ ಎಂಡ್ ಆಗಲ್ಲ ಜೆ ಎಲ್ ಎಂಡ್ ಆಗಲ್ಲ ಐ ಎಲ್ ಎಂಡ್ ಆಗಲ್ಲ ವಿ ಎಲ್ ಎಂಡ್ ಆಗಲ್ಲ ಯು ಎಲ್ ಎಂಡ್ ಆಗಲ್ಲ ಐಎಲ್ ಎಂಡ್ ಆಗುತ್ತೆ ಅದಕ್ಕೆ ಎಕ್ಸಪ್ ಎಕ್ಸೆಪ್ಷನ್ಸ್ ಇದೆ ಓಕೆ ಸೊ ವಿಚ್ ಒಂದಷ್ಟು ವರ್ಡ್ಸ್ ಎಕ್ಸೆಪ್ಷನ್ಸ್ ಇದೆ ಯು ಅಲ್ಲೂ ಎಂಡ್ ಆಗುತ್ತೆ ಆ ವರ್ಡ್ಸ್ಗೆ ಎಕ್ಸೆಪ್ಷನ್ಸ್ ಇದೆ ಹೊರತುಪಡಿಸಿ ಜೆ ಗೆ ಎಕ್ಸೆಪ್ಷನ್ಸ್ ಇಲ್ಲ ಆಮೇಲೆ ವಿಗೆ ಗೆ ಎಕ್ಸೆಪ್ಷನ್ಸ್ ಇಲ್ಲ ಅದಾಗ್ತಿದೆಯಲ್ಲ ಇನ್ನೊಂದ್ಸಲ ನೋಡೋಣ ಸೊ ನಾನೇನು ಹೇಳಿದೆ ನಿಮಗೆ ಜೆ ಅಲ್ಲಿ ಎಂಡ್ ಆಗಲ್ಲ ಅಂತ ಹೇಳಿದೆ ಇದು ಲಾರ್ಜ್ ಚಾರ್ಜ್ ವಾರ್ಜ್ ಜೆ ಶಬ್ದ ಇದೆ ಆದರೆ ಅಕ್ಷರ ಇಲ್ಲ ಎಜ್ ಬ್ರಿಜ್ ಬ್ರೈಜ್ ಏಜ್ ಕೇಜ್ ಪೇಜ್ ಶೂಜ್ ರೇಜ್ ನಾಲೆಜ್ ಜೇ ಶಬ್ದ ಇದೆ ನೋಡಿ ಇದೇ ಶಬ್ದಕ್ಕೂ ಮತ್ತೆ ಅಕ್ಷರಕ್ಕೂ ವ್ಯತ್ಯಾಸ ನಾವು ಶಬ್ದದ ಮೇಲೆ ಫೋಕಸ್ ಓಕೆ ವಿಲೇಜ್ ಮೆಸೇಜ್ ವಿಂಟೇಜ್ ಇಮೇಜ್ ಹಿಂಜ್ ಇಮೇಜ್ ಯಾ ಹೇಳಿ ಯಾರಾದ್ರೂ ಯಾವ್ದು ಯಾವ್ದ್ರಲ್ಲಿ ಫೋನ್ ಒಗ್ರ ಹೇಳಿದೀನಲ್ಲ ನಾನು ಡಿ ಜಿ ಅಲ್ಲ ನೀವು ಜೆ ಯಾಕೆ ಬರ್ತಾ ಇಲ್ಲ ಅಂತ ಕೇಳಿ ಜೆ ಇದೆಯಾ ಇಲ್ವಾ ಏನ್ ನನಗೆ ಪ್ರಶ್ನೆ ಅರ್ಥ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಯಾರಾದ್ರೂ ಒಬ್ರು ಕೇಳಿ ಯಾಕೆ ಕೇಳ್ತಾ ಇರೋದು ಸರಳ ಹೇಳಿ ಸರಳ ಸರಳ ಕೇಳಿ ಅಲ್ಲ ಅವ್ರು ಕೇಳಿ ಒಂದ್ ಅವ್ರು ಕೇಳಿದ್ ನನಗೆ ಕೇಳಿಸ್ತಿಲ್ಲ ಕೇಳಿ ಇನ್ನೊಂದ್ಸಲ ಸರಡ ಹಾ ಓಕೆ ಇದರಲ್ಲಿ ಡಿ ಇದೆ ಇದರಲ್ಲಿ ಡಿ ಇಲ್ಲ ಅಂತಲ್ವಾ ಹಾ ಡಿ ಯಾಕೆ ಡಿ ಇದ್ರಲ್ಲಿ ಇದೆ ಅದರಲ್ಲಿ ಇಲ್ಲ ಅಂತಲ್ವಾ ಕ್ವಶನ್ ಹೌದು ಬಟ್ ಇದು ಡಿ ಇದರಲ್ಲಿ ಇದೆ ಅದರಲ್ಲಿ ಇಲ್ಲ ಅನ್ನೋದೇ ಸತ್ಯ ಅದು ಯಾಕಿದೆ ಯಾಕೆ ಇಲ್ಲ ಅನ್ನೋದಕ್ಕೆ ನಾವು ತುಂಬಾ ಡೀಪ್ ಆಗಿ ಹೋಗ್ಬೇಕಾಗುತ್ತೆ ಅದ್ರ ಅವಶ್ಯಕತೆ ಇಲ್ಲ ಈಗ ನಾಲೆಜ್ ಅಂತ ಹೇಳಿದಾಗ ಈಗ ಇದು ಫೋನೋಗ್ರಾಮ್ ಆಕ್ಚುಲಿ ಡಿ ಜಿ ಇ ಫೋನೋಗ್ರಾಮ್ ತಾನೆ ಡಿ ಜಿ ಫೋನೋಗ್ರಾಂ ನಿಮ್ಗೆ ಹೇಳ್ಕೊಟ್ಟಿದೀವಿ ಸೊ ಡಿ ಜಿ ಬರುವಂಥ ಪದಗಳು ಒಂದಷ್ಟು ನಾನು ಹೇಳಿದ್ದೀನಿ ಆ ವರ್ಡ್ಸು ನೀವು ಪದೇ ಪದೇ ನೋಡಿದಾಗ ನಿಮಗೆ ಗೊತ್ತಾಗ ಡಿ ಜಿ ಇ ಹಾಕಬೇಕು ಅಲ್ಲಿ ಬರೀ ಜಿ ಇ ಹಾಕುವಾಗಿಲ್ಲ ಅಂತ ಓಕೆ ಸೊ ಬರೀ ಜಿ ಇ ಬರುವಂಥದ್ದು ನೆಕ್ಸ್ಟ್ ಬರುತ್ತೆ ನಿಮಗೆ ಜಿ ಇ ಮತ್ತೆ ಜಿ ಇ ಬಂದಾಗ ಜ ಹೇಳಬೇಕು ಗ ಹೇಳಬೇಕು ಅಲ್ಲಿ ಒಂದಷ್ಟು ವರ್ಡ್ಸ್ ನಿಮಗೆ ಬರೀ ಜಿ ಎಲ್ ಬರುವಂಥದ್ದೇ ಇರುತ್ತೆ ಓಕೆ ಸೊ ಇಲ್ಲಿ ಡಿ ಜಿ ಇದೆ ಅಲ್ಲಿ ಜಿ ಇಲ್ಲ ಅನ್ನೋದಕ್ಕೆ ರೀಸನ್ ಏನೂ ಇಲ್ಲ ಅನ್ನೋದಕ್ಕೆ ಕಾರಣ ಇರ್ಬೋದು ಬಟ್ ಅಷ್ಟೊಂದು ಡಿಪ್ ಹೋಗೋ ಅವಶ್ಯಕತೆ ಇಲ್ಲ ಅದು ರಿಸರ್ಚ್ ಮಾಡಬೇಕಾಗುತ್ತೆ ಓಕೆ ಸೊ ಇನ್ಫ್ಯಾಕ್ಟ್ ಅದರಲ್ಲಿ ಅಷ್ಟು ಇದು ಇಲ್ಲ ನಾನು ಎಲ್ಲ ರಿಸರ್ಚ್ ಮಾಡಿನೇ ನಾನು ಒಂದು ಇದಕ್ಕೆ ಬಂದಿರೋದು ಲೈಕ್ ನಾನು ಆ ಥರ ಕನ್ಕ್ಲೂಡ್ ಮಾಡೋದು ಏನಕ್ಕೆ ಅಂದರೆ ಓಕೆ ಇದೆ ಇರ್ಬೋದು ಬಟ್ ಅಷ್ಟು ಡಿಪಾಗಿ ಹೋಗೋ ಅವಶ್ಯಕತೆ ಇಲ್ಲ ಇನ್ನು ಕೆಲವಕ್ಕೆ ರಿಸರ್ಚ್ ಇರೋದಿಲ್ಲ ಎಲ್ಲ ಇಂಗ್ಲೀಷ್ ಟೀಚರ್ಸು ಫಾರಿನ್ ಇಂಗ್ಲೀಷ್ ಟೀಚರ್ ಎಲ್ಲ ಹೇಳೋದು ಇಂಗ್ಲೀಷ್ ಎಕ್ಸ್ಪರ್ಟ್ಸ್ ಹೇಳೋದು ಅದೇ ಕೆಲವೊಂದಕ್ಕೆ ಪ್ಯಾಟರ್ನ್ ಇರಲ್ಲ ಕೆಲವೊದಕ್ಕೆ ರೀಸನ್ಸ್ ಇರೋದಿಲ್ಲ ಬಟ್ ಇದರಲ್ಲಿ ಈ ಥರ ಡಿ ಜಿ ಇದೆ ಅದು ಯಾ ಸಿ ರೀಸನ್ ಯಾಕೆ ಅನ್ನೋದಕ್ಕೆ ಕಾರಣ ಏನೂ ಇಲ್ಲ ಭಾಷೆ ಅನ್ನೋದು ನಾನು ಮೊದಲಿಂದನೇ ಹೇಳಿದ್ದೀನಿ ಭಾಷೆ ಅನ್ನೋದು ತಲತಲಾಂತರಗಳಿಂದ ಅದು ವಿಕಾಸಗೊಳ್ತಾ ಬರುತ್ತೆ ಸೊಲ್ಯೂಷ್ ಎವಲ್ಯೂಷನ್ ಆಗಿದೆ ಭಾಷೆ ಅನ್ನೋದು ಹಾಗಾಗಿ ಕನ್ನಡ ನಾವು ಇವಾಗ ಹೆಂಗೆ ಮಾತಾಡ್ತಿದ್ದೀವಿ ಹಾಗೆ ನಾವು ಮುಂಚೆ ಮಾತಾ ಹಂಗೆ ಒಂದು ಐವತ್ತು ವರ್ಷ ಒಂದು ನೂರು ವರ್ಷಗಳ ಹಿಂದೆನೋ ಅಥವಾ ಒಂದು ಇನ್ನೂರು ವರ್ಷಗಳ ಹಿಂದೆನೋ ಅಥವಾ ಕನ್ನಡ ಯಾವಾಗಸಿಂದ ಶುರು ಆಯಿತು ಹಳೆಗನ್ನಡದಲ್ಲಿ ಎಲ್ಲ ತುಂಬ ಚೇಂಜಸ್ ಇರುತ್ತೆ ಇಂಗ್ಲೀಷಲ್ಲಿ ಎಷ್ಟು ಇಂಗ್ಲೀಷಲ್ಲಿ ಪ್ರೊನೌನ್ಸಿಯೇಷನ್ ಚೇಂಜ್ ಆಗಿದೆ ಬಿಟ್ಟರೆ ಅಕ್ಷರಗಳು ಹಾಗೆ ಇದೆ ಲಿಪಿ ಅಕ್ಷರಗಳು ಬರವಣಿಗೆ ಎಲ್ಲ ಹಾಗೆ ಇದೆ ಅದು ಯಾವುದೂ ಚೇಂಜ್ ಮಾಡಿಲ್ಲ ಚೇಂಜ್ ಮಾಡೋಕೆ ಹೋಗಿಲ್ಲ ಅರ್ಥ ಆಯ್ತಾ ಮುಂಚೆ ಹಳೆಗನ್ನಡದಲ್ಲಿ ಹಳೆ ಇಂಗ್ಲೀಷಲ್ಲಿ ನ ಸೇರಿಸ್ಬಿಟ್ಟು ಹೇಳ್ತಾ ಇದ್ರು ಈಗ ಹೇಳ್ತಾ ಇಲ್ಲ ಅಷ್ಟೇ ವ್ಯತ್ಯಾಸ ಓಕೆ ಸೊ ನೀವು ಒಂದು ನಾನೊಂದು ಪದ ಹೇಳಿದಾಗ ನಾಲೆಜ್ ನಾಲೆಜ್ ಅಂತ ಹೇಳ್ತೀನಿ ಅಲ್ಲಿ ನಾಲ್ ನೀವು ಈ ತರ ಬರಿಬೋದು ನಾಲೆಡ್ಜ್ ಅಂತ ಹೇಳಿದ್ರೆ ಎನ್ ನ ಫಸ್ಟ್ ಅಕ್ಷರ ಏನು ನ ಎರಡನೇ ಅಕ್ಷರ ಏನು ಆ ಮೂರನೇ ಅಕ್ಷರ ಲೆ ನಾಲ್ಕನೇ ಅಕ್ಷರ ಎ ಇದು ನಾಲೆ ತಾನೆ ನೆಜ್ ಬಟ್ ಇಲ್ಲಿ ನಿಮಗೆ ಒಂದು ರೀಲ್ ರೂಲ್ ಗೊತ್ತು ಜೆ ಹಾಕಂಗಿಲ್ಲ ನಾನು ಜಿ ಇ ಹಾಕಬೇಕು ಹಾಗಾದ್ರೆ ಓಕೆ ಸೊ ಈ ಥರ ಹಾಕ್ತೀರಿ ತಿತ್ಕೊಳ್ಳಿ ಅವಾಗ ಏನಾಗುತ್ತೆ ಅಂದರೆ ಇನ್ನೊಂದು ರೂಲ್ ಇದೆ ಇದಕ್ಕೆ ಎಲ್ ಈಗ ಇಲ್ಲಿ ಕಾನ್ಸನೆಂಟ್ ಇದೆ ಇಲ್ಲಿ ಇದು ವವೆಲ್ ಇದೆ ಇಲ್ಲಿ ಕಾನ್ಸನೆಂಟ್ ಇದೆ ಇಲ್ಲಿ ಓವೆಲ್ ಇದೆ ಈಗ ಈ ಬಂದು ಒಂದು ವ ಕಾನ್ಸನೆಂಟ್ ಬಂದು ಮತ್ತೆ ಇ ಬಂದರೆ ಇ ಏನಾಗುತ್ತೆ ನಾವು ಇದು ಯಾವುದು ಲಾಂಗ್ ಇ ಆಗುತ್ತೆ ಇ ಆಗುತ್ತೆ ಇ ಅಂತ ಹೇಳಬೇಕು ಹಾಗಾಗಿ ಇದನ್ನು ನೀವು ನಾಲೆಜ್ ಅಂತ ಹೇಳಂಗಿಲ್ಲ ನಾಲೀಜ್ ಆಗುತ್ತೆ ಇದು ನಾಲೀಜ್ ಆಗುತ್ತೆ ನಾಲೀಜ್ ಅದಕ್ಕೋಸ್ಕರ ನೀವು ಎಜ್ ಅಂತ ಹೇಳಬೇಕಾ ಎಜ್ ಅಂತ ಬರಬೇಕಾ ಅಲ್ಲಿ ನಿಮಗೆ ಡಿ ಜಿ ಇರುತ್ತೆ ನಾಲೆಜ್ ವೆಜ್ ಆಮೇಲೆ ಏಜ್ ಅಲ್ಲ ನಾಲೆಜ್ ಇಲ್ಲಿದೆಯಲ್ಲ ನಾಲೆಜ್ ವೆಜ್ ಎಜ್ ಇಲ್ಲೆಲ್ಲ ನೋಡಿ ನಿಮಗೆ ಇ ಬಂದಿದೆ ಡಿ ಇದೆ ಅಲ್ಲಿ ಇಲ್ಲ ಅಂದರೆ ಇದು ಈಜ್ ಆಗುತ್ತೆ ಅದ್ರದ್ದು ರೂಲ್ ಇದೆ ಅರ್ಥ ಆಯ್ತಾ ಇನ್ನು ನಾಲೆಜ್ ಕೆ ಯಾಕೆ ಹಾಕಬೇಕು ಅಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ ಇದು ಆ್ಯಕ್ಚುಲಿ ನೌ ಲೆಜ್ ಅಂತ ಬರುತ್ತೆ ಅದ್ರ ಸೌಂಡ್ ಚೇಂಜ್ ಆಗುತ್ತೆ ನೌ ಲೆಜ್ ಅಂತ ಬರುತ್ತೆ ಹಾಗಾಗಿ ಅದು ಡಬ್ಲ್ಯೂ ಹಾಕೋದ್ರಲ್ಲಿ ನಾವು ಹೇಳ್ಬೇಕಾದ್ರೆ ನಾಲೆಜ್ ಫಾರಿನರ್ಸ್ ಕರೆಕ್ಟಾಗಿ ಹೇಳ್ಬೇಕಾದ್ರೆ ನೌ ಲೆಜ್ ಅದು ಸೌಂಡು ಸ್ವಲ್ಪ ಚೇಂಜ್ ಆಗುತ್ತೆ ಹಾಗಾಗಿ ಅವರು ಡಬ್ಲ್ಯೂ ಹಾಕ್ತಾರಲ್ಲಿ ಹಾಗಾಗಿ ಅದರದು ವರ್ಡ್ ಇದೆಯಲ್ಲ ಆ ವರ್ಡ್ದು ಅಕ್ಷರ ರಚನೆ ಏನಿದೆ ಅದು ಶಬ್ದಕ್ಕೆ ತಕ್ಕಂತೆ ಇರುತ್ತೆ ಈ ಕೆ ಯಾಕಿದೆ ಅಂತ ಹೇಳಿದ್ರೆ ಕೆ ಮೊದಲು ಪ್ರೊನೌನ್ಸ್ ಮಾಡ್ತಾ ಇದ್ರು ಆಮೇಲೆ ಅದು ಕಾಲಕ್ರಮೇಣ ಅದನ್ನು ಪ್ರೊನೌನ್ಸ್ ಮಾಡೋದು ಬಿಟ್ಟರು ನಾಲೆಜ್ ಅಂತಲೇ ಹೇಳ್ತಾ ಇದ್ರು ಮುಂಚೆ ಬಹಳ ಹಳೆ ಇಂಗ್ಲೀಷ್ ಅಂತ ಹೇಳಿದಾಗ ಸೊ ಎಲ್ಲದೂ ಹಾಗೆ ಬಂದಿರು ಸೈಲೆಂಟ್ ಲೆಟರ್ಸ್ ಎಲ್ಲ ಹಾಗೆ ಸೈಲೆಂಟ್ ಆಗಿರೋದು ಓಕೆ ಸೊ ಡಿ ಜಿನೇ ಹಾಕ್ತಾ ಇದ್ರು ನಾಲೆಡ್ಜ್ ಅಂತಲೇ ಹೇಳ್ತಾ ಇದ್ದಿರ್ಬೋದು ಅದು ಈಗ ಹಿಂಗಾಗಿದೆ ನಾಲೆಡ್ಜ್ ಅನುಕೂಲ ಆಗಲಿ ಅಂತ ಅದಕ್ಕೆ ರೀಸನ್ಸು ಇದೆ ಓಕೆ ಸೊ ಇಲ್ಲಿ ಅಗೈನ್ ಕೆ ಎನ್ ಒ ಎಲ್ ಇ ಸರ್ ನಮಗೆ ಹೆಂಗೆ ಗೊತ್ತಾಗಬೇಕು ಕೆ ಹಾಕಬೇಕಾ ಡಬ್ಲ್ಯೂ ಹಾಕಬೇಕಾ ಅಂತ ಫೋನೋಗ್ರಾಮ್ಸ್ ಇದೆ ಫೋನೋಗ್ರಾಮ್ ಅಲ್ಲಿ ನಾನು ಹೇಳಿದ್ದೀನಿ ಸೈಲೆಂಟ್ ಲೆಟರ್ಸ್ ಇದೆ ಅದೆಲ್ಲದೂ ಗೊತ್ತಿರಬೇಕು ಜಸ್ಟ್ ನಾವು ಕೇಳಿಸ್ಕೊಂಡು ಕನ್ನಡದಲ್ಲಿ ನಾವು ಕೇಳಿಸ್ಕೊಂಡು ಬರಿತೀವಿ ಹಂಗಾಗೋದಿಲ್ಲ ಇಂಗ್ಲೀಷ್ ಕೇಳಿಸ್ಕೊಂಡು ಬರೆಯೋದು ನಾನು ಹೇಳಿದೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಅಂದರೆ ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಫೋನಿಕ್ಸು ಬ್ಲೆಂಡಿಂಗು ಸಪೋರ್ಟ್ ಮಾಡುತ್ತೆ ದೆನ್ ಕಮ್ಸ್ ದ ಫೋನೋಗ್ರಾಮ್ ಫೋನೋಗ್ರಾಮ್ ಆದಮೇಲೆ ಒಂದು ಹೆಜ್ಜೆ ಮುಂದೆ ನಿಮಗೆ ಫೋನಿಕ್ಸ್ ಸೊ ಇದು ಸಾರಿ ಸ್ಪೆಲಿಂಗ್ ರೂಲ್ಸ್ ಸ್ಪೆಲ್ಲಿಂಗ್ ರೂಲ್ಸಲ್ಲೂ ಅದು ಬಿಟ್ಟು ಸ್ಪೆಲ್ಲಿಂಗ್ ರೂಲ್ಸ್ ಬಿಟ್ಟು ನಿಮಗೆ ಯಾವ ಹೋಮೋಫೋನ್ಸ್ ಇದೆ ಹೋಮೋಫೋನ್ಸ್ ಇದೆ ಹೋಮೋಗ್ರಾಫ್ಸ್ ಇದೆ ರೈಟ್ ಸೊ ಇದು ಆಮೇಲೆ ಎಲ್ಲ ಎಲ್ಲ ಕಲ್ತ್ರು ನಿಮಗೆ ನೈಂಟಿ ಪರ್ಸೆಂಟ್ ಮಾತ್ರ ರಿಸಲ್ಟ್ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದರೆ ಐ ಪಿ ಎ ರೈಟ್ ಸೊ ದಿಸ್ ಇಸ್ ದ ಪ್ರೊಸೀಜರ್ ಓಕೆ ಈಗ ಇದಾಯಿತು ಇದರಲ್ಲಿ ನೀವು ಇದರಲ್ಲಿ ಕಲ್ ಈ ವರ್ಡ್ಸನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಷ್ಟೇ ಪ್ರಾ ವರ್ಡ್ಸನ್ನು ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ ವರ್ಡ್ಸನ್ನು ಓದೋಕ್ ಬರುತ್ತೇನೋ ಆದರೆ ಪ್ರಾಕ್ಟೀಸ್ ಹೇಗೆ ಮಾಡ್ತೀರಾ ಲೈಕ್ ಪ್ರಾಕ್ಟೀಸ್ ಅಂದರೆ ಅದು ಬರ್ಕೋಬೇಕು ಈ ವರ್ಡ್ಸಲ್ಲಿ ಜೆ ಬರೋದಿಲ್ಲ ಈ ವರ್ಡಲ್ಲಿ ಇದು ಬರೋದಿಲ್ಲ ಅದು ಕರೆಕ್ಟಾಗಿ ನೀವು ಮನದಟ್ಟು ಮಾಡ್ಕೋಬೇಕು ಓಕೆ பிரனன்சியேஷன் நாளைக்கு கலேங்க் சி இன் த நெக்ஸ்ட் க்ளாஸ் குட் நைட் எவ்ரி ஒன்